ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹೋರಾಟ ಯಶಸ್ವಿಯಾಗಲಿ. ಎಲ್ಲ ನೌಕರರಿಗೆ ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ಕೊಡಲೇಬೇಕು. ವರ್ಷದ ಹನ್ನೆರಡು ತಿಂಗಳು ಕೆಲಸ ಕೊಡಲೇಬೇಕು. ಪಂಜಾಬ್ ಮತ್ತೆ ಉತ್ತರ ಪ್ರದೇಶದಲ್ಲಿ ಹೈಕೋರ್ಟ್ ನೀಡಿರುವ ತೀರ್ಪು ಜಾರಿ ಆಗಲೇಬೇಕು. ಕೇರಳ ಮತ್ತೆ ಉತ್ತರ ಪ್ರದೇಶ ನೀಡಿರುವ ಸರ್ಕಾರದ ಆದೇಶ ಜಾರಿ ಆಗಲೇಬೇಕು. ಜಿಂದಾಬಾದ್ ಜಿಂದಾಬಾದ್.
ಹೇಳ್ರಿ.
ಇವತ್ತು ಅಕ್ಷರ ದಾಸೋಹ ನೌಕರರ ಹೋರಾಟ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಡೀತಾ ಇದೆ. ಇವತ್ತು ಅವರು ಇಪ್ಪತ್ನಾಲ್ಕು ವರ್ಷಗಳಿಂದ ಈ ಯೋಜನೆ ಬಂದು ಇಪ್ಪತ್ನಾಲ್ಕು ವರ್ಷ ಆಯಿತು. ಆದರೆ ಇವತ್ತು ಕೂಡ ಅವ್ರ ಕೂಲಿ ಮೂರು ಸಾವಿರದ ಏಳ್ನೂರು ಏಳ್ನೂರಿಂದ ಮೇಲಕ್ಕೆ ಏರಿಲ್ಲ. ಇವತ್ತೇನು ಸುಮಾರು ಆರು ಗಂಟೆ ಕೆಲಸ, ಆರು ಗಂಟೆಗೂ ಹೆಚ್ಚು ಕೆಲಸ ಇವಾಗ ಮಾಡ್ತಿದ್ದಾರೆ. ಇವತ್ತೇನು ಆ ಪ್ರೇಮ್ಜಿ ಇವರೇನು ಮೊಟ್ಟೆಗಳು ಆರು ದಿವಸ ಕೊಡಬೇಕು ಅಂತ ಹೇಳಿ ಅವರು ಕೊಟ್ಟ ಮೇಲೆ ಅವ್ರಿಗಿನ್ನೂ ಕೆಲಸ ಜಾಸ್ತಿ ಆಗಿದೆ.
ಮೊಟ್ಟೆ
ಆದರೆ ಸಂಬಳ ಮಾತ್ರ ಮಾ ಹೆಚ್ಚಾಗಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಇವತ್ತೇನು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ, ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ನಡೆಸ್ತಾ ಇರೋ ಯೋಜನೆ ಆಗಿರೋದ್ರಿಂದ ಸಾವಿರದ ಒಂಬ ಎರಡು ಸಾವಿರದ ಹನ್ನೊಂದರಿಂದ ಈಚೆಗೆ ಒಂದು ನಯಾ ಪೈಸಾ ಸಂಬಳ ಹೆಚ್ಚು ಮಾಡಿಲ್ಲ ಕೇಂದ್ರ ಸರ್ಕಾರ. ಅದಕ್ಕೆ ಇವತ್ತು ಕೇಂದ್ರ ಸರ್ಕಾರದ ಬಜೆಟಲ್ಲಿ ಇವ್ರಿಗೆ ಗೌರವಧನ ಹೆಚ್ಚು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ದೀವಿ. ಕರ್ನಾಟಕ ಸರ್ಕಾರ ಏನು ಚುನಾವಣೆಗೆ ಮೊದಲು ಇವಾಗಿರೋ ಅಂಥ ಸರ್ಕಾರ ಇವರು ಎಲ್ಲ ಸ್ಕೀಮ್ ನೌಕರರಿಗೆ ಒಂದು ಘೋಷಣೆ ಕೊಟ್ಟಿತ್ತು. ಅವರು ಅವರೇನು ಅಧಿನಾಯಕಿ ಪ್ರಿಯಾಂಕಾ ಗಾಂಧಿಯವರು ಆ ಚುನಾವಣಾ ಸಂದರ್ಭದಲ್ಲಿ ಆ ಬಿಸಿಯೂಟ ನೌಕರರಿಗೆ ಎಂಟು ಸಾವಿರ ಕೂಲಿ ನಾವು ಹೆಚ್ಚು ಮಾಡ್ತೀವಿ ನಮ್ಮ ಸರ್ಕಾರ ಬಂದ್ರೆ ಅಂತ ಏನು ಆಶ್ವಾಸನೆ ಕೊಟ್ಟಿದ್ರು. ಈ ಬಜೆಟ್ ಅಲ್ಲಿ ಆ ಎಂಟು ಸಾವಿರ ಕೊಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ದೀವಿ. ಇನ್ನ ಹಿಂದಿನ ವರ್ಷ ಸುಮಾರು ಜನ ಆರು ಸಾವಿರಕ್ಕೂ ಹೆಚ್ಚು ಜನ ನಿವೃತ್ತಿ ಹೊಂದಿದ್ದಾರೆ ಬಿಸಿಯೂಟದ ಹೆಣ್ಮಕ್ಳು. ಅವರು ಇಪ್ಪತ್ನಾಲ್ಕು ವರ್ಷ ಕೆಲಸ ಮಾಡಿ ಇವತ್ತು ನಿವೃತ್ತಿ ಆದಾಗ, ನಿವೃತ್ತಿಯಾಗಿ ಮನೆಗೆ ಹೋದಾಗ ಅವ್ರಿಗೂ ಬದುಕಿನ ಒಂದು ಭದ್ರತೆ ಇಲ್ಲ, ಅವ್ರಿಗೆ ಪಿಂಚಣಿ ಇಲ್ಲ. ಹೊರಲಿ ಸರ್ಕಾರದ ಜೊತೆ ಮಾತುಕತೆ ಮಾಡಿ ಹೋರಾಟ ಮಾಡಿದಾಗ ಒಂದು ಇಡಿಗಂಟು ಕೊಡ್ತೀವಿ ಅಂತೇಳಿ ಒಪ್ಕೊಂಡಿತ್ತು ಸರ್ಕಾರ. ಆದ್ರೂ ಕೂಡ ಇದುವರೆಗೂ ಬಿಡುಗಡೆ ಆಗಿಲ್ಲ. ಅದು ಈ ಬಜೆಟ್ ಅಲ್ಲಿ ಬಿಡುಗಡೆ ಆಗ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಿದೀವಿ. ಇಲ್ಲ ಅಂದ್ರೆ ತೀವ್ರತರವಾದಂತ ಹೋರಾಟಕ್ಕೆ ಹೋಗ್ಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗ್ಬೇಕಲ್ಲಿ. ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕೆಲಸ ಮಾಡಬೇಕು. ಕೆಲವು ಸ್ಕೂಲುಗಳಲ್ಲಿ ಕೆಲವು ಕೆಲವು ಕೆಲಸಗಳೆಲ್ಲ ಕೊಟ್ಟು ಕಷ್ಟ ಕೊಡ್ತಾ ಇದ್ದಾರೆ. ಮತ್ತೆ ಹಾಜರಾತಿ ಆಧಾರದ ಮೇಲೆ ಕೆಲಸದಿಂದ ತೆಗಿತಾ ಇದ್ದಾರೆ. ಅವ್ರು ಇಬ್ರು ಇರೋ ಕಡೆ ಒಬ್ರು ಹೋಗಲ್ಲ ಅಂದ್ರೆ ಅವ್ರಿಗೆ ತುಂಬಾ ಕಷ್ಟನೇ ಕೊಟ್ಟು ಕೆಲಸದಿಂದ ತೆಗಿತಾ ಇದ್ದಾರೆ. ಮತ್ತೆ ಮೊಟ್ಟೆ ಬೇಯಿಸ್ಬೇಕು, ಇವಾಗ ಮೊಟ್ಟೆ ಬೇಯಿಸ್ಬೇಕು, ಹಾಲು ಕಾಸ್ಬೇಕು. ಇಷ್ಟೆಲ್ಲ ನಾವು ಕಷ್ಟಪಟ್ಟರು ನಮಗೆ ಸರ್ಕಾರ ಇವತ್ತು ಮೂರು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾ ಐತೆ. ಇವತ್ತು ಚುನಾವಣೆಯಲ್ಲಿ ಅವತ್ತು ನಮ್ಮ ತಾಲೂಕುಗಳಿಗೆಲ್ಲ ಬಂದು ಅನೌನ್ಸ್ ಮಾಡಿದ್ದಾರೆ ಅವರು, ನಿಮ್ಗೆ ಆರು ಸಾವಿರ ಕೊಡ್ತೀವಿ, ಎಂಟು ಸಾವಿರ ಕೊಡ್ತೀವಿ ಎಲ್ಲ ಸಂಘಟನೆಯವ್ರಿಗೆ ಅಂತ ಹೆಚ್ಚಳ ಮಾಡಿ ಇದುವರೆಗೂ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಅವಾಗ ಬಿಜೆಪಿ ಸರ್ಕಾರದವ್ರು ಒಂದ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಮಾಡಿ ಹೋಗಿದ್ರು. ಅದು ಒಂದ್ ಸಾವಿರ ರೂಪಾಯಿ ಸಮೇತ ನಮ್ಗೆ ಹೆಚ್ಚಳ ಕೊಟ್ಟಿಲ್ಲ. ಈಗ ತುಂಬಾ ಕಷ್ಟಗಳು ಜಾಸ್ತಿ ಆಗಿದೆ, ಕೆಲಸ ಜಾಸ್ತಿ, ಒತ್ತಡ, ಹಾಲ್ ಕಾಸು. ಈಗ ನಾವು ಕೆಲವು ಕಡೆ ಎಲ್ಲ ಮೊನ್ನೆ ಕುಕ್ಕರ್ಸ್ ಹಿಡ್ಕೊಂಡಿದ್ದಾರೆ, ಅಂತವಕ್ಕೆ ಯಾವ ಪರಿಹಾರನೇ ಇಲ್ಲ ನಮ್ಗೆ. ಏನ್ ಕೆಲಸ ಮಾಡಿದ್ರು ಪರಿಹಾರನೇ ಇಲ್ಲ. ಮೂರ್ ಗಂಟೆ ನಮ್ಗೆ ನಾಲ್ಕು ಗಂಟೆ ಅಂತ ಹೇಳ್ಬಿಟ್ಟು ಸರ್ಕಾರ ಕೆಲಸ ಅಂತ ಹೇಳಿದ್ದಾರೆ. ಅದನ್ನ ನಮ್ಗೆ ಆರು ಗಂಟೆ ಕೆಲಸ ಅಂತ ಹೇಳ್ಬಿಟ್ಟು ಇದನ್ನ ನಮ್ಗೆ ಒಂದು ಮನವರಿಕೆ ಮಾಡ್ಬೇಕು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.